ನಮಸ್ಕಾರಿಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲದೇವ್ರಿಪ್ಪ ಅಂತಂದ್ರ ಹುಬ್ಬಳ್ಳಿ ಮತ್ತು ಕುಂದಗೋಳಕ್ಕೆ ಹೋಗುವಂತ ಮಾರ್ಗ ಮಧ್ಯದಾಗದೇವಿ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಇದು ಕಾಣಕತ್ತೈತಿ ನೋಡ್ರಿಪ್ಪ, ಇದು ಎದಕ್ ಫೇಮಸ್ ಅಂದ್ರ ಕುಂದಗೋಳ ಕ್ರಾಸ್ ಅನ್ನಕ್ ಒಂದು ಫೇಮಸ್. ದೋಸ್ತ್ರ ಇದು ಹೇಳ್ಬೇಕ್ರಿಪ್ಪ ಅಂತಂದ್ರ ನಾವು ಎಲ್ಲಿ ಹೊಂಟೇವ್ರಿಪ್ಪ ಅಂತಂದ್ರ ನಾವು ಕಲಿತಂತ P U C first year second year commerce ಕಲಿತಂತ ಒಂದು ನೂಲ್ವಿ ಕಾಲೇಜ್ಗೆ ಹೋಗುವಂತ ಮಾರ್ಗ ಇದು. ಆಕ್ಚುಲಿ ಹೇಳ್ಬೇಕಂತಂದ್ರ ನಾನು ವಿಡಿಯೋ ಮಾಡ್ತಾ ಇದ್ದಿಲ್ಲ, ಇದು ಒಂದು ಕನ್ಸರ್ನ್ ಇಂದ ವಿಡಿಯೋ ಮಾಡಿದ್ದೀನಿ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ನೂಲ್ವಿ ಕಾಲೇಜ್ಗೆ ನೂಲಿ ಒಂದು ಗ್ರಾಮಕ್ಕೆ ಹೋಗ್ಬೇಕಂತಂದ್ರ ಹುಬ್ಬಳ್ಳಿಯಿಂದ ಫಸ್ಟ್ ಕುಂದಗೋಳ ಕ್ರಾಸ್ ಬರುತ್ತ, ಆಮೇಲೆ ಅದರ್ಗುಂಚಿ ಬರುತ್ತ, ಆಮೇಲೆ ಕೊಟಗುಣಸಿ ಬರ ಫಸ್ಟ್ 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 ಕೊಟಗುಣಿ ಕೊಟಗುಣಸಿ ಬರುತ್ತ, ಆಮೇಲೆ ಅದರ್ಗುಂಚಿ ಬರುತ್ತ, ಆಮೇಲೆ ನಮ್ಮ ನೂಲ್ವಿ ಗ್ರಾಮ ಅಂತ ಬರುತ್ತೆ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಇಲ್ಲಿ ನೋಡ್ರಿಪ್ಪ ಅದರ್ಗುಂಚಿ ಗ್ರಾಮ ಇಲ್ಲಿ ಕಾಣಕತೈತಿ. ಈ ಕಡೆ ಸ್ಕೂಲ್ ಐತಿ, ಈ ಕಡೆ ಒಂದು ವಿದ್ಯುತ್ ಏನಪ್ಪಾ ಒಂದು ಕಾರ್ಯಾಲಯ ಕಾಣಕತೈತಿ. ಫೈನಲಿ ಫೈನಲಿ ನಾವು ಕೂಡ ಒಂದು ಅದರ್ಗುಂಚಿ ಒಂದು ಗ್ರಾಮಕ್ಕ ಬಂದ್ವಿ. ನೋಡ್ರಿಪ್ಪ ಎಷ್ಟು ಮಸ್ತ್ ಆಗಿರುವಂತ ದೊಡ್ಡದಾದಂತ ಒಂದು ರೋಡ್ ಕಾಣಕತೈತಿ. ಆಕ್ಚುಲಿ ಹೇಳ್ಬೇಕಂತಂದ್ರ ಬಸ್ನಾಗ ಪ್ರತಿ ಎರಡು ವರ್ಷನೂ ಕೂಡ ಪ್ರತಿದಿನನೂ ಇದೇ ಒಂದು ಮಾರ್ಗದಲ್ಲಿ ನಾವು ಅಡ್ಡಾಡ್ತಾ ಇದ್ವಿ. ಬಹಳ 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 ಖುಷಿ ಕೊಡ್ತಾ ಇತ್ತು. ಆಕ್ಚುಲಿ ಹೇಳ್ಬೇಕಂತಂದ್ರ ಇವತ್ತು ಒಂದು ಕಾರ್ ಐತಿ, ಇದೊಂದು ಬೈಕ್ ಐತಿ. ಇಷ್ಟ ಅವಾಗಿರ್ ಕೊಡುವಂತ ಒಂದು ಹ್ಯಾಪಿನೆಸ್ ಖುಷಿ ಆಗ್ಲಿ ಇವಾಗ ಕೊಡ್ತಾ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರ ನಾವು ಹುಬ್ಬಳ್ಳಿಯಿಂದ ನೂಲ್ವಿ ಕಾಲೇಜ್ಗೆ ಎದಕ್ ಬರ್ತಿದೀವಪ್ಪ ಅಂತಂದ್ರ ಸ್ಕೂಲ್ ಫೀಸ್ ಕಡಿಮೆ ಐತಿ, ಹಂಗು ಹಿಂಗು ಅಲ್ಲಿ ಗುರುಗಳು ಕೂಡ ಚೆನ್ನಾಗಿದ್ದಾರ, ಚಲೋ ಕಲಿಸ್ತಾರ ಅಂತ ಒಂದು ಕನ್ಸನಿಂದ ಬಂದ್ವಿ. ದೋಸ್ತ್ರ ಹುಬ್ಬಳ್ಳ್ಯಾಗ ಭಾಳ ಕಾಲೇಜ್ ಸ್ಕೂಲ್ಸ್ ಎಲ್ಲಾನು ಇದ್ವಿ. ಅಲ್ಲಿ ಬಿಟ್ಟು ಇಲ್ಯಾಕೆ ಬಂದಿವ್ರಿಪ್ಪ ಅಂತಂದ್ರ ಅವಾಗಿನ ಕಾಲಕ್ಕೆ ಬರೀ ಒಂದ್ ಸಾವಿರ ಎರಡ್ ಸಾವಿರಕ್ಕ ಒಂದ್ ವರ್ಷದ ಪೂರ್ತಿ ಫೀಸ್ ಬರ್ತಾ ಇತ್ತು. ಆ ಒಂದು ಕಾರಣದಿಂದ ನಾವು ಇಲ್ಲಿ ಬಂದ ಕಲ್ತ್ವಿ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಪ್ರತಿಯೊಬ್ಬರ ಜೀವನದಾಗ ಮೂರ್ ಹಂತ ಅಂತ ಇರ್ತಾವ. ಅದು ಆಕ್ಚುಲಿ ಹೇಳ್ಬೇಕಂತಂದ್ರ ಕಲಿಯೋ ಹಂತ. ಆ ಕಲಿಯೋ ಹಂತದಾಗ ಬಹಳ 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 ಕಷ್ಟ ಇತ್ತ. ಆದ್ರೂ ಕೂಡ ನಾವು ತಂಟೆ ತಕರಾರು ಎಲ್ಲ ರೀತಿಯಾದಂತ ಅಭ್ಯಾಸಗಳನ್ನ ಕೂಡ ಮಾಡಿ ಏನ್ರಿಪ್ಪ ಜೀವನದಾಗ ಏನೋ ಒಂದು ಒಂದ್ ಯಾವ್ದೋ ಒಂದು ಹಂತದಾಗ ಅದೇವಿ ಅನ್ನಕ ಒಂದು ಬಹಳ ಖುಷಿ ಆಗುತ್ತೆ. ದೋಸ್ತ್ರ ಹೇಳ್ಬೇಕ್ರಿಪ್ಪ ಅಂತಂದ್ರ ಅವಾಗಿನ ಕಾಲಕ್ಕ ನಮ್ಮ ಕಟ್ಟಿ ಮಾಸ್ತರ್ ಇದ್ರ, ಅವ್ರು ಇಂಗ್ಲಿಷ್ ಕಲಿಸ್ತಿದ್ರ. ಅದೇ ರೀತಿ ನಮ್ಮ ಹಿರೇಗೌಡ್ರ ಸರ್ ಇದ್ರ, ಅಕೌಂಟ್ಸ್ ಮಾಸ್ತರ್, ಅದೇ ರೀತಿ ಬಿಸ್ನೆಸ್ ಮಾಸ್ತರ್. ಇವಾಗೂ ಕೂಡ ನಂಗೆ ನೆನಪೈತಿ, ಆ ಬಿಸ್ನೆಸ್ ಅನ್ನೋ ಒಂದು ಸಬ್ಜೆಕ್ಟ್ನಾಗ ಬಹಳ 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 ಇಂಟ್ರೆಸ್ಟ್ ಇತ್ತು ನಂಗೆ. ಅವಾಗಿನ ಕಾಲಕ್ಕೆ ಒಂದು ಜಾಹೀರಾತು ಅಂದ್ರೆ ಏನಪ್ಪಾ ಅಂತಂತಂತ ಕ್ವಶನ್ ಕೇಳಿದಾಗ ನಾ ಎದ್ದು ನಿಂತ ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ ಅಂತೇಳಿ ಆನ್ಸರ್ ಮಾಡಿದ್ದ ಇನ್ನೂ ಭಾಳ ನೆನಪೈತಿ, ಖುಷಿ ಕೊಡ್ತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಹಳ ಬಹಳ ಕಷ್ಟಪಟ್ಟು ಈ ಒಂದು ಕಾಲೇಜಕ್ಕೆ ನಾವು ಬರ್ತಿದ್ವಿ. ಅವಾಗಿನ ಪರಿಸ್ಥಿತಿ ಹಂಗಿತ್ತು ದೋಸ್ತ್ರ. ನೋಡ್ರಿಪ್ಪ, ಇದು ಫೈನಲಿ ಫೈನಲಿ ಗೊತ್ತಾಗತೈತಿ. ಇದು ಚಿಕ್ಕದಾದಂಥ ದ್ವಾರ ಬಾಗಲ ಕಾಣತ್ತಲ್ಲ, ಇದೇ ನಮ್ಮ ನೂಲ್ವಿ ಕಾಲೇಜು. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಫಸ್ಟಿ ಫಸ್ಟಿಗೆ ಹಳೇದಾಗಿ ಅಲ್ಲಿ ಹಳೆ ಬಿಲ್ಡಿಂಗ್ ಇತ್ತು. ಆ ಹಳೆ ಬಿಲ್ಡಿಂಗ್ನಾಗ ಫಸ್ಟ್ ಇಯರ್ ಕಲ್ತ್ವಿ. ಫಸ್ಟ್ ಇಯರು ಮತ್ತು ಸೆಕೆಂಡ್ ಇಯರ್ ಅರ್ಧ ಕಲ್ತ್ವಿ. ಅದಾದ್ಮೇಲೆ ಅರ್ಧ ಈ ಒಂದು ಒಂದು ಏನ್ರಿಪ್ಪ ಅಂತಂದ್ರೆ ಒಂದು ಬಿಲ್ಡಿಂಗಿಗೆ ಬಂದ್ವಿ. ಇದು ನೋಡ್ರಿಪ್ಪ ನಿಮ್ಗೆ ಕಾಣಕತ್ತೈತಿ ನೂಲ್ವಿ ಕಾಲೇಜ್ನ ಒಂದು ಆ, ಒಂದು ಗ್ರೌಂಡ್ ನೋಡಾತ್ರಿ. ಈ ಒಂದು ಗ್ರೌಂಡ್ನಾಗ ಬಹಳ ತರಲೆ ಮಾಡಿದ್ವಿ, ತಂಟೆ ಮಾಡಿದ್ವಿ, ಅದೇ ರೀತಿ ಕ್ರಿಕೆಟ್ ಆಡಿದ್ವಿ, ಬಹಳ ಮಸ್ತ್ ಮಜಾ ಮಾಡಿದ್ವಿ. ಅದೇ ರೀತಿ ಇದೊಂದು ನೋಡ್ರಿಪ್ಪ, ಇದು ಸರ್ಕಲ್ ನೂಲ್ವಿ ಕಾಲೇಜ್. ನೂಲ್ವಿ ಕಾಲೇಜ್ ಬರೋರು ಈ ಒಂದು ಗೌಡ್ರ ಹೋಟೆಲ್ ಬಹಳ ಬಹಳ ಫೇಮಸ್. ಆಕ್ಚುಲಿ ಹೇಳ್ಬೇಕಂತಂದ್ರ ಅವಾಗಿನ ಕಾಲಕ್ಕ ಕೈಯಾಗ ದುಡ್ಡು ಇರ್ತಿದ್ದಿಲ್ಲ. ಐದು ಹತ್ತು ರೂಪಾಯಿಗ ಅಲ್ಲಿ ಅವಲಕ್ಕಿ ಸಿಕ್ತಿತ್ತು, ಬಜ್ಜಿ ಸಿಕ್ತಿತ್ತು. ಆ ಒಂದು ಏನು ದುಡ್ಡು ಕೊಟ್ಟು ಅದನ್ನ ತಿಂದು ತಿಂತಿದ್ವಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇರ್ತಿದ್ದಿಲ್ಲ ಅವಾಗಿನ ಕಾಲಕ್ಕೆ ಹೇಳ್ಬೇಕ್ರಿಪ್ಪ ಅಂತಂದ್ರೆ. ಹಂಗ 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 ಮುಂದೆ ಹೊಂಟ್ರ ಅಲ್ಲಿ ಶೆರೆವಾಡ ಅಂತ ಒಂದು ಗ್ರಾಮ ಬರ್ತೈತಿ. ಶೆರೆವಾಡ ಗ್ರಾಮ ಯಾಕ್ರಿಪ್ಪ ಅಂತಂದ್ರ ಅಲ್ಲಿ ನಮ್ಮ ಹಿರೇಗೌಡ ಮಾಸ್ತರ ಅವ್ರದ್ದು ಒಂದು ಊರದ. ಆಕ್ಚುಲಿ ಹೇಳ್ಬೇಕಂತಂದ್ರ ಅಲ್ಲಿ ಹೋಗಿ ಅವ್ರಿಗೆ ಮೀಟ್ ಆಗ್ತಿದ್ವಿ. ಏನೋ ಒಂದು ಸಲಹೆ ಬೇಕು, ಸೂಚನೆಗಳು ಬೇಕಂತಂದ್ರ ಅವ್ರ ಮನಿಗೆ ಹೋಗ್ತಿದ್ವಿ, ಹಂಗ ಭೇಟಿ ಮಾಡ್ತಿದ್ವಿ, ಆ ಮತ್ತ ಏನೋ ಒಂದು ವಿಚಾರಗಳನ್ನ ಕೇಳ್ತಿದ್ವಿ. ದೋಸ್ತ್ರ, ಮುಂದೆ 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 ಹೊಂಟ್ರ ಶೆರೆವಾಡ ಅನ್ನೋ ಒಂದು ಗ್ರಾಮ ಬರುತ್ತೆ. ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಫೈನಲಿ ಕಾಣಕತ್ತಲ್ಲ, ಇದ ಒಂದು ಶೆರೆವಾಡ ಗ್ರಾಮ. ಇಲ್ಲೇ ಕುಂದಗೋಳ ಕ್ರಾಸಿಂದ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ. ಫಸ್ಟ್ ಕೊಡಗುಣಶಿ ಬರುತ್ತೆ, ಆಮೇಲೆ ಅದರಗುಂಚಿ ಬರುತ್ತೆ, ಆಮೇಲೆ ನೂಲಿ ಬರುತ್ತೆ, ಆಮೇಲೆ ಶೆರೆವಾಡ ಬರುತ್ತೆ. ಅವಾಗಿನ ಕಾಲಕ್ಕೆ ಟಮ್ ಟಮ್ ಅಂದ್ರ ಬಹಳ ಫೇಮಸ್ ಇದ್ವು. ಟಮ್ ಟಮ್ಗ ಡಿಚ್ಕ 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 ಅಂತೇಳಿ ಮಸ್ತಾಗಿ ಹಾಡು ಹಚ್ತಿದ್ರು, ಜಾನಪದ ಗೀತೆ ಎಲ್ಲಾನು. ಒಂದೊಂದು ಹತ್ತು ಹದಿನೈದು ರೂಪಾಯಿ ಕೊಟ್ರೆ ನಿಮ್ಗೆ ಬಂಕಾಪುರ್ ಚೌಕಿಂದ ಏನಪ್ಪ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡಿಂದ ಮತ್ತು ನೂಲ್ವಿ ಶೆರವಾಡ ಮಠ ಕರ್ಕೊಂಡು ಹೋಗ್ತಿದ್ರು ಒಂದು ಇಪ್ಪತ್ತು ರೂಪಾಯಿಗೆ. ಬಹಳ ಬಹಳ ಖುಷಿ ಕೊಡ್ತಿತ್ರಿ ಅವಾಗ. ಹೆಂಗಿತ್ತಂದ್ರ ನಮ್ಮ ಜೀವನ ಏನ್ರಿ, ಕಡಿಮೆ ದುಡ್ಡು, ಬಹಳ ಬಹಳ ಖುಷಿ. ಆ ಒಂದು ಕಾರಣಕ್ಕೆ ನಾವು ಎಷ್ಟೇ ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು, ಮಾತಲ್ಲಿ ಹೇಳಿದ್ರು ಕೂಡ ಅದು ಕಡಿಮೆನ ಅನ್ಸುತ್ತೆ ದೋಸ್ತ್ರ. ಇದು ಒಂದು ಶೆರೆವಾಡ ಆದ್ಮೇಲೆ ಬರುವಂತ ಟೋಲ್ ಅಂತ ಹೇಳ್ಬೋದು. ನಾವು ಕೂಡ ವರ್ಕ್ ಮೇಲೆ ಅಂತೇಳಿ ಕುಂದಗೋಳಕ್ಕ ಮತ್ತೆ ಹಂಗ ಶಿರೂರು ಗ್ರಾಮಕ್ಕೆ ಹೋದಾಗ ಮಾಡಿದಂತ ವಿಡಿಯೋ ಇದು. ಆ ಒಂದು ಕಾರಣದಿಂದ ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಹಂಗ ನಮ್ಗ ಲೈಕ್ಸ್ ಮಾಡ್ಕೊಂತೀರಿ, ಶೇರ್ ಮಾಡ್ಕೊಂತೀರಿ, ಸಪೋರ್ಟ್ ಮಾಡ್ಕೊಂತೀರಿ.
ದೋಸ್ತ್ರ, ಓದಬೇಕಾದ್ರ ಏನೋ ಒಂದು ಇನ್ಫ್ಯಾಚುಯೇಷನ್, ಅಟ್ರಾಕ್ಷನ್ ಅಂತ ಎಲ್ಲರಿಗೂ ಆಗೇ ಆಗಿರುತ್ತೆ. ಆ ಒಂದು ಕಾರಣದಿಂದ ಈ ಶೆರೆವಾಡ ಅನ್ನೋ ಗ್ರಾಮ ಬಹಳ ಇಂಪಾರ್ಟೆಂಟ್. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ ಅವಾಗಿನ ಕಾಲಕ್ಕೆ ಒಬ್ರ ಹುಡುಗಿ ಬರ್ತಾ ಇದ್ರು ಈ ಒಂದು ಗ್ರಾಮದಿಂದ. ಗ್ರಾಮದಿಂದ ಅಂದ್ರೆ ಏನಪ್ಪಾ, ಅವ್ರ ಅತ್ತಿ ಮಾಮಂದ್ ಯಾವ್ದೋ ಒಂದ್ ಮನಿ ಇತ್ತಂತ. ಆ ಮನಿಯಿಂದ ಅವರು ನೂಲಿ ಕಾಲೇಜಿಗೆ ಬರ್ತಿದ್ರು, ನಮ್ ಕಾಲೇಜಿಗೆ ಬರ್ತಿದ್ರು. ಅವಾಗಿನ ಕಾಲಕ್ಕೆ ಅದೊಂದು ಅಟ್ರಾಕ್ಷನ್, ಇನ್ಫ್ಯಾಚುಯೇಷನ್ ಅಂತ ಹೇಳ್ಬೋದು. ಆ ಒಂದು ಕಾರಣಕ್ಕ ನಾವು ಶೆರವಾಡಕ್ ಹೋಗ್ತಿದ್ವಿ. ನಾನು ಮತ್ತು ಶಾದಿಕ್ ಸವನೂರು ಮತ್ತು ಮಂಜು ಪಾಟೀಲ್ ಅಂತೇಳಿ ಮೂರು ಮಂದಿ ಹೋಗಿ ಶೆರವಾಡ ಕ್ರಾಸಿಂಗ್ ನಿಂತಿದ್ವಿ. ಆಕಿ ಬರ್ತಾಳ, ಆಕಿ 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 ಸಂಬಂಧ ವೇಟ್ ಮಾಡ್ಬೇಕ, ಆಕಿ ನೋಡ್ಬೇಕ ಅಂತ ಒಂದು ಒಂದೇ ಒಂದ್ ಸರ್ತಿ ಅಲ್ಲಿ ಹೋಗಿ ನಿಂತಿದ್ದ ನೆನಪು ನಮ್ಗ ಬಹಳ ಒಂದು ಖುಷಿ ಕೊಡ್ತೈತ್ರಿ. ಯಾಕ್ರಿ ಆಕ್ಚುಲಿ ಹೇಳ್ಬೇಕ್ರಿಪ್ಪ ಅಂತಂದ್ರ ಜೀವನದಾಗ ಅದ್ ಯಾವ್ದು ಇಂಪಾರ್ಟೆಂಟ್ ಅಲ್ರಿ. ಇದು ಪ್ರೀತಿ, ಪ್ರೇಮ, ಇನ್ಫ್ಯಾಚುಯೇಷನ್, ಅಟ್ರಾಕ್ಷನ್ ಅದ್ ಯಾವ್ದು ಜೀವನದಾಗ ಇಂಪಾರ್ಟೆಂಟ್ ಅಲ್ಲೇ ಅಲ್ಲ. ಅದ್ ಆಕ್ಚುಲಿ ಒಂದು ಜೀವನದ ಒಂದು ಪಾಠ ಅಷ್ಟೇ. ಒಂದು ಏನಪ್ಪಾ ಅಂದ್ರೆ ಒಂದು ಭಾಗ ಅದ. ಅದನ್ನ ಯಾವುದಕ್ಕೂ ಅದನ್ನ ಯಾವುದನ್ನು ಕೂಡ ತಲೆ ಕೆಡ್ಸ್ಕೊಬಾರ್ದು. ಫೈನಲಿ ನೋಡ್ರಿಪ್ಪ, ಇದು ನೂಲ್ವಿ ಗ್ರಾಮ ಎಷ್ಟು ಚೆನ್ನಾಗಿ ಐತಿಪ್ಪ ಅಂತಂದ್ರೆ ಇಲ್ಲಿ ಎಷ್ಟೆಷ್ಟು ನೆನಪದಾವ್ರಿಪ್ಪ ಅಂತಂದ್ರ ನಮ್ಗ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ರಿಪ್ಪ. ಅಷ್ಟಷ್ಟಷ್ಟಷ್ಟು ನೆನಪದಾವ. ಅದನ್ನು ನಾವು ಮಾತಲ್ಲಿ ಹೇಳ್ಬೇಕಂದ್ರ ಆಗಂಗಿಲ್ರಿ. ಇದು ಫಸ್ಟ್ ಹಳೆ ಹಳೆ ಕಾಲೇಜ್ ಇತ್ತು. ಇದಾದ್ಮೇಲೆ ಆ ಇದು ಒಂದು ಸಿಕ್ಸ್ ಮಂತ್ ಈ ಕಾಲೇಜ್ನಾಗ ಕಲ್ತ್ವಿ. ಕನ್ನಡ ಟೀಚರ್ ಇದ್ರ, ಅವರು ಟೀಚರ್ ಹೇಳಾಕತ್ರ ಅಂತಂದ್ರ ಒಂದ್ ಹಾಲಿಂದ ಇನ್ನೊಂದ್ ಹಾಲಿಗೆ ಕೇಳ್ತಿತ್ತ, ಅಂತ ವಾಯ್ಸ್ ಇತ್ತು ಅವ್ರದ್ದು. ಅದೇ ರೀತಿ ನಮ್ಮ ಮೇಡಮ್ ಇದ್ರಪ್ಪ. ಯಾರು ಮೇಡಮ್ ಅಂತಂದ್ರ ಸಮಾಜ ಹೇಳ್ತಿದ್ರು ಟೀಚರ್. ಅವರು ಕೂಡ ನಮ್ಮ ಪ್ರಿನ್ಸಿಪಾಲ್ ಅವರ ಮಿಸ್ಸಸ್ ಅವರು ಕೂಡ ಬಹಳ ಅವ್ರಿಗೆ ನಾವು ಬಹಳ ತಮಾಷೆ ಮಾಡ್ತಿದ್ವಿ, ಬಹಳ ಕಾಡಿಸ್ತಿದ್ವಿ. ಆದ್ರೂ ಕೂಡ ಅವ್ರು ಎಷ್ಟು ಪ್ರೀತಿಯಿಂದ ಆಲದಿ ಆಲದಿ ಅಂತೇಳಿ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ರೆ. ಇದೆಲ್ಲ ಇವಾಗ್ಲೂ ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ, ಹೆಮ್ಮೆ ಬರುತ್ತೆ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಜೀವನದಾಗ ಏನು ಇಲ್ರಿಪ್ಪ, ನಕ್ಕೊಂತ ಬದುಕ್ಬೇಕು, ನಕ್ಕೊಂತ ಇರ್ಬೇಕು. ಏನಾದ್ರೂ ಜೀವನದಾಗ ನಿಮ್ಮ ಕೈಲಾದಷ್ಟು ಒಂದು ಒಳ್ಳೆ ಕೆಲಸ ಮಾಡ್ಬೇಕ್ರಿಪ್ಪ. ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಜೀವನದಾಗ ಏನಿಲ್ರಿ. ನೋಡ್ರಿ ದೋಸ್ತ್ರೆ, ನಾವು ಕುಂದಗೋಳ ಕ್ರಾಸಿಂದ ನೂಲ್ವಿ ಕಾಲೇಜ್ ಹೋದ್ವಿ. ನೂಲ್ವಿ ಕಾಲೇಜ್ ನಮ್ಮ ಕಾಲೇಜ್ ತೋರಿಸಿದೆ. ಅದಾದ್ಮೇಲೆ ಶೆರವಾಡ ಗ್ರಾಮ ತೋರಿಸಿದೆ, ಅದರಗುಂಚಿ ಗ್ರಾಮ ತೋರಿಸಿದೆ. ಇದ ಫೈನಲಿ ನಿಮ್ಗೆ ಕಾಣ್ತಾ ಇರೋದು ಅದರಗುಂಚಿ ಗ್ರಾಮದ ಒಂದು ರಿಟರ್ನ್ ಹೋಗುವಂತ ರೋಡ್ ಅಂತ ಹೇಳ್ಬೋದು. ಆಕ್ಚುಲಿ ಇಲ್ಲಿ ಬಹಳ ನೆನಪದವ್ರಿ. ನಾವು ಬಹಳ ಜಗಳ ಮಾಡೇವಿ ರೋಡ್ನಾಗ, ಬಸ್ನಾಗ. ಅವಾಗಿನ ಕಾಲಕ್ಕ ಚೈನಾ ಸೆಟ್ ಇರ್ತಿತ್ತು, ಪ್ರೀತಿಯ ಪಾರಿವಾಳ ಪಾರಿ ಹೊತ್ತು ಗೆಳೆಯ ಅಂತೇಳಿ ಅವಾಗ ಭಾಳ ಫೇಮಸ್ ಇತ್ರಿ ಅವಾಗ ಹಾಡೋದು. ಅದನ್ನ ದೊಡ್ಡದು ಚೀನಾ ಸೆಟ್ನಾಗ ಪೂರ್ತಿ ವಾಯ್ಸ್ ಇಟ್ಕೊಂಡು ಹುಡುಗಿಯರಿಗೆಲ್ಲ ಕಾಡಿಸ್ಕೊಂತ ಕಾಡಿಸ್ಕೊಂತ ಹೋಗ್ತಿದ್ವಿ.
ಹೇಳ್ಬೇಕ್ರಿಪ್ಪ ಅಂತಂದ್ರ ಎಷ್ಟೆಷ್ಟೋ ನೆನಪುಗಳದಾವ್ರಿ, ಅವನ್ನ ಎಕ್ಸ್ಪ್ಲೇನ್ ಮಾಡಕ್ಕಾಗಂಗಿಲ್ಲ, ಮಾತಲ್ಲಿ ಹೇಳಕ್ಕಾಗಂಗಿಲ್ಲ. ನಾ ಇದನ್ನ ವಿಡಿಯೋ ಮಾಡಾಕತ್ತೀನಲ್ರಿ, ಏನೇನೋ ಹೇಳ್ಬೇಕು ಏನೇನೋ ಕೇಳ್ಬೇಕಂತಂದ್ರ ಪ್ರತಿಯೊಂದನು ಆಗಂಗಿಲ್ರಿ. ಇದು ಅದರಗುಂಚಿ ಗ್ರಾಮ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಬರುತ್ತೆ. ಫಸ್ಟಿಗೆ ಇಲ್ಲಿ ಕಾಲೇಜ್ ಯಾವ್ದು ಇದೆಯಲ್ಲ, ಈಗ ಸಿ ಐ ಸಿ ಕಾಲೇಜ್ ಅಂತ ಆಗೈತಿ. ಅದು ಕೂಡ ಒಂದು ಒಳ್ಳೆ ಒಂದು ಎಜುಕೇಶನ್ನಾಗ ಮುಂದುವರೆದೈತಿ. ಹಂಗ ನಾವು ಕೂಡ ನೂಲ್ವಿ ಕಾಲೇಜಿಗೆ ನಿಮ್ಗೆ ತೋರಿಸಿದೆ. ಅದಾದ್ಮೇಲೆ ಫೈನಲಿ ಫೈನಲಿ ನಾವು ಹಿರೇಗೌಡ ಮಾಸ್ತರಿಗೆ ಮೀಟ್ ಆಗ್ಬೇಕಿತ್ತು. ಕೆಲಸ ಬಹಳ ಒಂದು ಅರ್ಜೆನ್ಸಿ ಇತ್ತು. ಆ ಒಂದು ಕಾರಣದಿಂದ ನಾನು ಕೂಡ ಬೇಗ ಬೇಗ ವರ್ಕ್ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ಅವ್ರಿಗೆ ಕಾಲ್ ಮಾಡಿಲ್ಲ, ಡಿಸ್ಟರ್ಬ್ ಮಾಡಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಅವ್ರದ್ದೇ ಆದಂಥ ಕ್ಲಾಸ್ ಕ್ಲಾಸಸ್ ನಡೀತಾ ಇರ್ತಾವೆ, ಅವ್ರಿಗೆ ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾವು ಕೂಡ ಹೋದ್ವಿ. ದೋಸ್ತ್ರ, ಫಸ್ಟಿಗೆ ಹೋಗೋ ಮುಂಚೆಗೆ ನಿಮ್ಗೆ ಕೊಟಗುಣಸಿ ಒಂದು ಗ್ರಾಮದ ವಿಡಿಯೋ ಮಾಡಿದ್ದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ರಿಟರ್ನ್ ಹೋಗೋ ಮುಂಚೆಗೆ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಾಕತ್ತೀನಿ. ಕೊಟಗುಣಸಿ ಗ್ರಾಮ Nuvli cross, sorry Kundgol cross ಆದ್ಮೇಲೆ ಬರುವಂತ ಒಂದು ಕ್ರಾಸ್ ಅಂತ ಹೇಳ್ಬೋದು. ನೋಡ್ರಿ ದೋಸ್ತ್ರ, ಬಸ್ ಬಸ್ ಅಂದ್ಕೊಳ್ಳೆ ನೆನಪಿಗೆ ಬರ್ತೈತಿ. ಅಂತ ಒಂದು ಬಸ್ನಾಗ ಫುಲ್ ರಶ್ ಇರ್ತಿತ್ರಿ. ಫುಲ್ ರಶ್ನಾಗ ಹೋಗಿ ನಿಂತು ಹೋಗಿ ಅದು ಅಪ್ಪ ರೋಡ್ ಬಾಗಿಲ ಸೈಡ್ ನಿಂತ್ರ ನಮ್ಗೆ ಒಂಥರ ಏನ್ರಿಪ್ಪ ಅಂದ್ರೆ ಅದ್ ರಾಜ ಮರ್ಯಾದೆ ಇದ್ದಂಗೆ. ಅವಾಗಿನ ಕಾಲಕ್ಕೆ ಒಂದು ಸಣ್ಣ ಬುಕ್ ತಗೊಂಡೋಗಿ ಒಂದ್ ಎರಡ್ ಮೂರು ಬುಕ್ ತಗೊಂಡೋಗಿ ಸಾಲಿ ಕಲ್ತ ಏನೋ ಒಂದು ಮಾಡೇವಲ್ಲ ಅಂತ ಫೀಲ್ ಇವಾಗೂ ಮರ್ಯಾಕ ಆಗಂಗಿಲ್ರಿ. ಅವಾಗಿನ ಫ್ರೆಂಡ್ಸ್ ಹೇಳ್ಬೇಕ್ರಿಪ್ಪ ಅಂತಂದ್ರೆ ಮಂಜುನಾಥ್ ಕರೋಶಿ ಅಂತಿದ್ದ, ಶಾದಿಕ್ ಸಾನೂರ್ ಇದ್ದ, ನಮ್ಮ ರುದ್ರಗೌಡ್ರು ಇದ್ರು, ಮತ್ತೆ ನಮ್ಮ ಮಂಜುನಾಥ್ ಶಿರ್ಕೋಳ್ ಇದ್ದ, ಮಧು ಅಂತ ಇದ್ರ. ಹೇಳ್ಬೇಕಂತಂದ್ರೆ ಬಹಳ ಬಹಳ ಒಂದು ನೆನಪು ಕೊಡುವಂತ ಒಂದು ಕಾಲೇಜ್ ಅಂತ ಹೇಳ್ಬೋದು. ಫೈನಲಿ ದೋಸ್ತರ ಕುಂದಗೋಳ ಕ್ರಾಸಿಗೆ ಬಂದ್ವಿ. ಇಷ್ಟೆಲ್ಲ ಒಂದು ಸಣ್ಣದಾಗಿರುವಂಥ ವಿಡಿಯೋ ಮಾಡೇನಿ. ನಿಮ್ಗೇನಾದರೂ ಅನಿಸಿದ್ರೆ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಹಂಗೆ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಹಂಗೆ ನಮ್ಗೆ ಲೈಕ್ಸ್ ಮಾಡ್ಕೊತೀರಿಪ್ಪ. ದೋಸ್ತರ, ಮಾತಾಡಿ ಮಾತಾಡಿ ಧ್ವನಿನ ಹೊಣತ, ಹಂಗೆ ದಮ್ಮನು ಹತ್ತ. ನಾವು ಕೂಡ ಶೇರ್ ಮಾಡ್ಕೊತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದ.